Hi hello, welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೇಬಿ weight gain food ಅಂತಲೇ ಹೇಳ್ಬೋದು. ಇದರಲ್ಲಿ ಬಾದಾಮಿ, ಗೋಡಂಬಿ ಮತ್ತು ಖಜೂರನ ಹಾಕ್ಬಿಟ್ಟು ನಾನು ನೈಟ್ ಹಾಕ್ಬಿಟ್ಟು ನೆನೆ ಇಟ್ಟಿದ್ದೀನಿ. ಈಗ ಮಾರ್ನಿಂಗ್ ನಾನು ಮಿಕ್ಸಿಗೆ ಹಾಕ್ಬಿಟ್ಟು ಇದಕ್ಕೆ ಹಾಲು ಮಿಕ್ಸ್ ಮಾಡಿಬಿಟ್ಟು ಪೇಸ್ಟ್ ಮಾಡಿ ಮಗುಗೆ ತಿನ್ನಿಸೋದನ್ನು ತೋರಿಸ್ತೀನಿ. ಇಲ್ಲಿ ನಾನು ಖಜ್ ಖಜೂರದಲ್ಲಿರ್ತಕ್ಕಂಥ ಬೀಜನ ತೆಗೆದ್ಬಿಟ್ಟು ಗೋಡಂಬಿನ, ಖಜೂರನ ಮತ್ತು ಇಲ್ಲಿ ಬಾದಾಮಿ ಸಿಪ್ಪೆನ ಬಿಡಿಸ್ಕೊಂಡು ಹಾಕ್ತಾಯಿದ್ದೀನಿ. ಇದು ಪೇಸ್ಟ್ ಆದಮೇಲೆ ಮತ್ತೆ ಇದಕ್ಕೊಂದು ಸ್ವಲ್ಪ ಉಗುರು ಬಿಸಿಯಾಗಿರ್ತಕ್ಕಂಥ ಹಾಲನ್ನು ಆ್ಯಡ್ ಮಾಡಿಬಿಟ್ಟು ಮತ್ತೆ ಇನ್ನು ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ನಾನು ಮಗುಗೆ ತಿನ್ನಿಸ್ತೀನಿ, ತೋರಿಸ್ತೀನಿ. ತರಿ ತರಿಯಾಗಿ ಪೇಸ್ಟ್ ಆಗಿದೆ. ಇದಕ್ಕೆ ನಾನು ಹಾಲನ್ನು ಆ್ಯಡ್ ಮಾಡಿಬಿಟ್ಟು ಮತ್ತೆ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಸ್ಪೂನ್ ಸಹಾಯದಿಂದ ಸೈಡಲ್ಲಿರ್ತಕ್ಕಂಥದ್ದೆಲ್ಲವನ್ನು ನೀವು ಈ ಥರ ಮಾಡೋದ್ರಿಂದ ಚೆನ್ನಾಗಿ ನುಣ್ಣಕ್ಕೆ ರುಬ್ಕೊಂಡು ಮಗುಗೆ ತಿನ್ನಿಸ್ಬೇಕು. ಯಾಕಂತಂದರೆ ಇದು ಸಿಕ್ಸ್ ಮಂತ್ ಬೇಬಿ ಇರೋದ್ರಿಂದ ಈ ಥರ ಇರಬಾರ್ದು, ಪೇಸ್ಟ್ ಥರ ಬರಬೇಕು. ರಾಗಿ ಗಂಜಿ ಯಾವ ಥರ ಇರುತ್ತೋ ಅದೇ ಥರನೇ ಆಗುತ್ತೆ ಇದು ಕೂಡ. ಸೊ ತರಿ ತರಿ ಆಗಿರಬಾರ್ದು, ಪೇಸ್ಟ್ ಥರನೇ ಬರಬೇಕು. ತೋರಿಸ್ತೀನಿ ಈಗ. ಇನ್ನೂ ಒಂದೆರಡು ಸಲ ಮಿಕ್ಸಿಗೆ ಹಾಕಿದರೆ ಪೇಸ್ಟ್ ಥರನೇ ಆಗುತ್ತೆ. ಈ ಥರ ಪೇಸ್ಟ್ ಆಗಬೇಕು. ಇದಕ್ಕೆ ನಾನು ಯಾವುದೇ ರೀತಿಯ ಸಾಗಿ ನುಣ್ಣಕ್ಕಾಗಿದೆ, ಈ ಥರ ಪೇಸ್ಟ್ ಇರಬೇಕು. ಇದಕ್ಕೆ ಯಾವುದೇ ಆದ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ನಾನು ಆ್ಯಡ್ ಮಾಡಿಲ್ಲ. ಏಕೆಂತಂದರೆ ಖಜೂರದಲ್ಲೇ ಸ್ವೀಟಿನ ಅಂಶ ಇರೋದ್ರಿಂದ ನಾನು ಯಾವುದೇ ಸಕ್ಕರೆನ ಆಗಲಿ ಇಲ್ಲಿ ಆ್ಯಡ್ ಮಾಡಿಲ್ಲ. ಈ ಇದೇ ಥರ ನಿಮ್ಮ ಮಗುಗೆ ಒನ್ ವೀಕ್ ಟೂ ವೀಕ್ ಆಗಲಿ ನೀವು ಮಾರ್ನಿಂಗ್ ಮಾಡಿ ತಿನ್ನಿಸೋದ್ರಿಂದ ಮಗು ಅಲ್ಲಿ ವೆಯ್ಟ್ ಗೌನ್ ಬೇಗನೆ ಆಗುತ್ತೆ. ಸೊ ನೀವು ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ರಿಸಲ್ಟ್ ಏನಾದರೂ ಚೆನ್ನಾಗಿ ಬಂದರೆ ನನಗೆ ಕಮೆಂಟ್ ಮಾಡಿ. ಯಾಕಂತಂದರೆ ನನ್ನ ಮಗುಗೆ ನಾನು ಟೂ ವೀಕ್ಲೆಸಿಂದ ತಿನ್ನಿಸೋದ್ರಿಂದ ಸ್ವಲ್ಪ ವೆಯ್ಟ್ ಗೌನು ಆಗಿದೆ, ತುಂಬ ಚೆನ್ನಾಗೂ ಹೆಲ್ದಿಯಾಗೂ ಇರುತ್ತೆ ಮಗು. ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆದರೆ ನನ್ನ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬರುತ್ತೆ, ನೀವು ಫಸ್ಟ್ ನೋಡ್ಬೋದು. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನಾನು ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು.